ಬಗರಹುಕುಂ ಸಾಗುವಳಿ ಜಮೀನನ್ನ ಸಕ್ರಮಗೊಳಿಸುವಂತೆ ಆಗ್ರಹಿಸಿ ಹುಬ್ಬಳ್ಳಿ ತಾಲೂಕಿನ ಬೊಮ್ಮಸಮುದ್ರ ಗ್ರಾಮದ ಬಗರಹುಕುಂ ಸಾಗುವಳಿದಾರರು ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು.
ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಹೋರಾಟಕ್ಕೆ. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಬೊಮ್ಮಸಮುದ್ರ ರೈತರ ಅಕ್ರಮ ಜಮೀನುಗಳನ್ನು ಸಕ್ರಮಗೊಳಿಸಲೇಬೇಕು. ಅಕ್ರಮ ಜಮೀನನ್ನು, ಅಕ್ರಮ ಜಮೀನುಗಳನ್ನು, ಅಕ್ರಮ ಜಮೀನುಗಳನ್ನು ಬೊಮ್ಮಸಮುದ್ರ ರೈತರು ಸಾಗುವಳಿ ಮಾಡ್ತಿರ್ತಕ್ಕಂಥ ಅಕ್ರಮ ಜಮೀನುಗಳನ್ನು, ಬೊಮ್ಮಸಮುದ್ರ ರೈತರು ಅಕ್ರಮವಾಗಿ ಸಾಗುವಳಿ ಮಾಡ್ತಿರ್ತಕ್ಕಂಥ ಜಮೀನುಗಳನ್ನು, ಅಕ್ರಮ ಜಮೀನನ್ನು, ಅಕ್ರಮ ಜಮೀನನ್ನು ನಗರ ಯೋಜನಾಧಿಕಾರಿ ನಿರ್ದೇಶಕ ರಮೇಶ್ ಅವರಿಗೆ, ನಗರ ಯೋಜನಾಧಿಕಾರಿ ನಿರ್ದೇಶಕ ರಮೇಶ್ ಅವರಿಗೆ. ಕಲಘಟಗಿ ಪಟ್ಟಣದಲ್ಲಿ ದಲಿತರ ದಾಖಲೆ ಕೊಡಲು ನಿರಾಕರಿಸಿದ ದಾನೇಶ್ವರಿ ಪಾಟೀಲ್ ಅವರಿಗೆ, ಕಲಘಟಗಿ ಪಟ್ಟಣದಲ್ಲಿ ದಲಿತರ ದಾಖಲೆ ಕೊಡಲು ನಿರಾಕರಿಸಿದ ದಾನೇಶ್ವರಿ ಪಾಟೀಲ್ ಅವರಿಗೆ.
ಬೇಕೇ ಬೇಕು. ಜಿಂದಾಬಾದ್ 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 ಜಿಂದಾಬಾದ್. ಬೇಕು. ಬೊಮ್ಮಸಮುದ್ರದ ರೈತರಿಗೆ ನ್ಯಾಯ ಸಿಗಲೇಬೇಕು. ಕಲಘಟಗಿ ಇನ್ಸ್ಪೆಕ್ಟರ್ ಅವರಿಗೆ, ಯೋಜನಾ ನಿರ್ದೇಶಕ ರಮೇಶ್ ಅವರಿಗೆ, ಕಲಘಟಗಿ ಯೋಜನಾ ನಿರ್ದೇಶಕ ರಮೇಶ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಂಬೇಡ್ಕರ್ ವಾದ ಹೋರಾಟಕ್ಕೆ, ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಹೋರಾಟಕ್ಕೆ, ದಲಿತ ಸಂಘರ್ಷ ಸಮಿತಿ ಧಾರವಾಡ ಜಿಲ್ಲಾ ಸಮಿತಿ ಹೋರಾಟಕ್ಕೆ. ಬೊಮ್ಮಸಮುದ್ರದ ರೈತರಿಗೆ ಜಯವಾಗಲಿ, ಜಯವಾಗಲಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಬಣದ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ ಸಾಗುವಳಿದಾರರು, ಭೂರಹಿತರು ಅನೇಕ ವರ್ಷಗಳಿಂದ ಬಗರಹುಕುಂ ಸಾಗುವಳಿ ಮಾಡುತ್ತಾ ಬಂದಿದ್ದು, ಆ ಜಮೀನನ್ನ ಕೂಡಲೇ ಸಕ್ರಮಗೊಳಿಸಿ ಸಾಗುವಳಿದಾರರಿಗೆ ನೀಡುವ ಮೂಲಕ ನ್ಯಾಯ ದೊರಕಿಸಿಕೊಡುವಂತೆ ಪ್ರತಿಭಟನಾಕಾರರು ಒತ್ತಾಯಿಸಿದರು.
ಒಂದು ದಿನದ ಸಾಂಕೇತಿಕ ಧರಣಿಯನ್ನು ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮುಂದೆ ಇವತ್ತು ದಲಿತ ಸಂಘರ್ಷ ಅಂಬೇಡ್ಕರ್ ವಾದದ ವತಿಯಿಂದ ಮಾಡ್ತಾ ಇದ್ದೇವೆ. ಹುಬ್ಬಳ್ಳಿ ತಾಲೂಕು ಬೊಮ್ಮಸಮುದ್ರ ಗ್ರಾಮದಲ್ಲಿ ಸುಮಾರು ಐವತ್ತು ಅರವತ್ತು ಕುಟುಂಬಗಳು ಐವತ್ತು ವರ್ಷದಿಂದ ಸರ್ಕಾರಿ ಜಮೀನನ್ನು ಅಕ್ರಮವಾಗಿ ಸಾಗುವಳಿ ಮಾಡ್ತಾ ಬಂದಿರ್ತವೆ. ಆದರೆ ದುರ್ವ ದುರ್ದೈವದ ಸಂಗತಿ ಅಂದರೆ ರೈತರು ಬೆಳೆದಂಥ ಬೆಳೆಯನ್ನು ಮೇಲ್ವರ್ಗದ ಜನರು ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನಲ್ಲಿ ದನ ಕರ ಕುರಿಗಳನ್ನು ಬಿಟ್ಟು ಮೇಯಿಸಿ ಅವರಿಗೆ ಸಾಕಷ್ಟು ಹಾನಿಯನ್ನು ಉಂಟು ಮಾಡಿದ್ದಾರೆ. ಆದ್ದರಿಂದ ನಾವು ಇವತ್ತಿನ ದಿವಸ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಕಂದಾಯ ಮಂತ್ರಿಗಳಿಗೆ ಅಕ್ರಮ ಜಮೀನನ್ನು ಸಕ್ರಮಗೊಳಿಸಬೇಕು.
ಅಂತ ಒತ್ತಾಯಿಸಿ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಎರಡನೇದಾಗಿ, ಕಲಘಟಗಿ ಶಹರದ ಗೌಡ್ರಓಣಿ ಆಸ್ತಿ ನಂಬರ್ ಎರಡುನೂರ ಎಂಟು, ಎರಡುನೂರ ಎಂಟು ಎ ಮತ್ತು ಐವತ್ತೊಂದು ಎ ಈ ಜಮೀನುಗಳು ದಲಿತರ ಹೆಸರಿನಲ್ಲಿದ್ದು, ದಲಿತರ ಆಸ್ತಿಗಳ ಪಹಣಿ ಪತ್ರಗಳನ್ನು ಕೇಳಲು ಹೋದರೆ ಅಲ್ಲಿ ಮುಖ್ಯಾಧಿಕಾರಿ ದಾನೇಶ್ವರಿ ಪಾಟೀಲ್ ಅವರು ದಲಿತರಿಗೆ ಕಾ ದಾಖಲಾತಿಯನ್ನು ಕೊಡಲು ನಿರಾಕರಿಸಿರ್ತಾರೆ. ಅದೇ ರೀತಿ ಅದೇ ರೀತಿಯಾಗಿ ಯೋಜನಾ ನಿರ್ದೇಶಕರಾದಂಥ ರಮೇಶ್ ಅವರು ಕೂಡ ಈ ದಾಖಲೆಗಳನ್ನು ಕೊಡಲು ಕ್ರಮ ತೆಗೆದುಕೊಳ್ಳದೆ ಮೀನಾಮೇಷ ಎನಿಸುತ್ತಿದ್ದಾರೆ. ಆದ್ದರಿಂದ ಒಂದು ವಾರದಲ್ಲಿ ದಲಿತರ ದಾಖಲೆಗಳನ್ನು ಕೊಟ್ಟರೆ ಸರಿ, ಇಲ್ಲವಾದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಆಮರಣ ಉಪವಾಸ ಕುಳಿತು ಬೃಹತ್ ಪ್ರತಿಭಟನೆ ಮಾಡ್ತೇವೆ ಅಂತ ಈ ಮೂಲಕ ತಿಳಿಸ್ತೇನೆ.
ಹುಬ್ಬಳ್ಳಿ ತಾಲೂಕು ಬೊಮ್ಮಸಮುದ್ರ ಗ್ರಾಮದ ಸರ್ವೆ ನಂಬರ್ ನೂರ ಇಪ್ಪತ್ತು ಬಾರ್ ಎರಡು, ನೂರ ಇಪ್ಪತ್ತೊಂದು ಹಾಗೂ ಒಂದೂರ ಇಪ್ಪತ್ತೆರಡು ಈ ಜಮೀನುಗಳಲ್ಲಿ ಸುಮಾರು ಅರವತ್ತು ಕುಟುಂಬಗಳು ಹತ್ತೊಂಬತ್ತು ನೂರ ಎಂಪ ಎಪ್ಪತ್ತೆಂಟರ ಪೂರ್ವದಿಂದಲೂ ಸಾಗುವಳಿ ಮಾಡುತ್ತಾ ಬಂದಿದ್ದು, ದಲಿತರು ಸಾಗುವಳಿ ಮಾಡುತ್ತಿರುವ ಜಮೀನು ದಲಿತರಿಗೆ ಸಿಗದಂತೆ ಮಾಡುವುದಕ್ಕಾಗಿ ಕೆಲವು ಮೇಲ್ವರ್ಗದ ಪುಡ ಪುಡಾರಿಗಳು ದಲಿತರು ಬೆಳೆದ ಬೆಳೆಗಳಲ್ಲಿ ದನಕರುಗಳನ್ನು ಬಿಟ್ಟು ಬೆಳೆ ನಾಶ ಮಾಡಿರುವುದನ್ನು ಮರೆಯುವಂತಿಲ್ಲ. ಪೊಲೀಸ್ ಇಲಾಖೆ ಮುಂಜಾಗ್ರತೆಯಾಗಿ ಕ್ರಮ ಜರುಗಿಸುವುದು ಅವಶ್ಯವಿರುತ್ತದೆ. ಕಲಘಟಗಿ ಶಹರದ ಗೌಡ್ರೋಣಿ ಆಸ್ತಿ ನಂಬರ್ ಎರಡುನೂರ ಎಂಟು, ಎರಡುನೂರ ಎಂಟು ಬಾರಿ ಎ, ಐವತ್ತೊಂದು ಬಾರಿ ಈ ಆಸ್ತಿಗಳು ದಲಿತರ ಹೆಸರಲ್ಲಿ ದಾಖಲಾಗಿರುತ್ತವೆ. ಆ ದಾಖಲೆಗಳನ್ನು ಪೂರೈಸಲು ಮಾನ್ಯ ಯೋಜನಾಧಿಕಾರಿಗಳು ಮತ್ತು ಕಲಘಟಗಿ ಪುರಸಭೆಯವರಲ್ಲಿ ವಿನಂತಿಸಿಕೊಂಡಾಗ ಪೂರ್ವದಲ್ಲಿ ಬ್ರಾಹ್ಮಣರ ಜಮೀನು ಇದ್ದ ಕಾರಣ ಇವತ್ತಿನ ದಿವಸ ದಲಿತರಿಗೆ ಯಾವುದೇ ರೀತಿಯ ದಾಖಲೆಗಳನ್ನು ಕೊಡಲಿಕ್ಕೆ ಬರುವುದಿಲ್ಲ ಅಂತ ತೀವ್ರವಾಗಿ ನಿರಾಕರಿಸಿ ಅವಾಚ್ಯ ಶಬ್ದಗಳನ್ನು ಉಪಯೋಗಿಸಿ ಇವತ್ತಿಗೂ ದಾಖಲಾತಿಗಳನ್ನು ಕೊಟ್ಟಿರತಕ್ಕಂತಹ ಅಲ್ಲಿಯ ಅಧಿಕಾರಿ ದಾನೇಶ್ವರಿ ಪಾಟೀಲ್ ಹಾಗೂ ನಗರ ಯೋಜನಾಧಿಕಾರಿ ಕಲಘಟಗಿ ಮಿಸ್ಟರ್ ರಮೇಶ್ ಅನ್ನುವರನ್ನು ತರಾಟೆಗೆ ತೆಗೆದುಕೊಂಡು ಅವರನ್ನು ಯಾಕೆ ಅವರ ಕೆಲಸದಿಂದ ವಜಾ ಮಾಡಬಾರ್ದು ಅಂತೇಳಿ ನಾವು ಪ್ರಶ್ನೆ ಮಾಡ್ತಿದ್ದೇವೆ. ಮತ್ತು ದಲಿತರಿಗೆ ಮತ್ತು ಆ ಕಲಘಟಗಿ ನಗರದ ದಲಿತ ಮಹಿಳೆಗೆ ನ್ಯಾಯವನ್ನು ದೊರಕಿಸಿಕೊಡ್ಬೇಕಂತೇಳಿ ಈ ಮೂಲಕ ನಾವು ಆಗ್ರಹಿಸ್ತೇವೆ.